ನಮಸ್ತೆ ವೀಕ್ಷಕರೇ, ಇವತ್ತಿನ ನಮ್ಮ ವಿಚಾರ ಬಂದು ಬಿಗ್ ಬಾಸ್ ಸೀಸನ್ 11 ಯಾವಾಗ ಶುರುವಾಗುತ್ತೆ, ಇನ್ನು ಬಿಗ್ ಬಾಸ್ ಸೀಸನ್ 11ಗೆ ಯಾವ ಯಾವ ಸ್ಪರ್ಧಿಗಳು ಬರ್ತಾ ಇದ್ದಾರೆ ಹಾಗೂ ಈ ಬಾರಿ Bigg Boss O T T two show ನಡೆಯುತ್ತಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ಬನ್ನಿ. ಮತ್ತಿನ್ನೇನು ತಡ, ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ನೋಡೋಣ. ವೀಕ್ಷಕರೇ, ಇನ್ನು ಎಲ್ಲರೂ ಬಹು ನಿರೀಕ್ಷಿತದಿಂದ ಕಾಯುತ್ತಿರುವ ಶೋ ಅಂದ್ರೆ ಅದು ಬಿಗ್ ಬಾಸ್ ಶೋ ಯಾವಾಗ ಶುರುವಾಗುತ್ತೆ ಅಂತ. ಮೊದಲನೇದಾಗಿ ಈ ಬಿಗ್ ಬಾಸ್ ಶೋ ಇದೇ ತಿಂಗಳು ಅಕ್ಟೋಬರ್ನಿಂದ ಶುರುವಾಗ್ತಿದೆ. ಮತ್ತೆ ಈ ಬಾರಿ Bigg Boss O T T season two ಶುರುವಾಗ್ತಲ್ಲ, ಯಾಕಂದ್ರೆ ಅಕ್ಟೋಬರ್ನಲ್ಲಿ ಬಿಗ್ ಬಾಸ್ ಸೀಸನ್ 11 ಶುರುವಾಗ್ತಿದೆ ಅಂದ್ರೆ ಆಲ್ರೆಡಿ ಈಗ ಒ ಟಿ ಟಿ ಶೋ ನಡೆಸಬೇಕಿತ್ತು, ಆದ್ರೆ ನಡೆಸಿಲ್ಲ ಅಂದ್ರೆ ಈ ಬಾರಿ ಒ ಟಿ ಟಿ ಶೋ ಇರಲ್ಲ ಅಂತ ಅರ್ಥ. ಇನ್ನು ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ನಿರೂಪಕರು ಯಾರು ಗೊತ್ತಾ? ಪ್ರತಿ ಬಾರಿ ಅಭಿನಯ ಚಕ್ರವರ್ತಿ kicchasudeepa ಅವರೇ ನಮ್ಮ ಬಿಗ್ ಬಾಸ್ ಸೀಸನ್ ನಡೆಸ್ಕೊಡ್ತಿದ್ರು. ಬಿಗ್ ಬಾಸ್ ಅಂದಿದ ತಕ್ಷಣನೇ ಎಲ್ರಿಗೂ ನೆನಪಾಗೋದೇ ಮೊದಲಿಗೆ kicchasudeepa ಅವರು. ಯಾಕಂದ್ರೆ ಅಷ್ಟು ಚೆನ್ನಾಗಿ ಅವರು ಈ ಕಾರ್ಯಕ್ರಮನ ಹತ್ತು ಸೀಸನ್ಗಳನ್ನ ನಡೆಸ್ಕೊಟ್ಟಿದ್ದಾರೆ. ಆದ್ರೆ ಈ ಬಾರಿ colors kannadaದವರು ಕಿಚ್ಚ ಸುದೀಪ್ ಬದಲು ನಿರೂಪಣೆಗೆ ಬೇರೆ ಯಾವ್ದಾದ್ರು ವ್ಯಕ್ತಿನ ಕರ್ಕೊಂಡ್ಬರ್ಬೇಕು ಅಂತ ಇದಾರಂತೆ. ಆದ್ರೆ ಈ ಮಾಹಿತಿ ಇನ್ನೂ ಕನ್ಫರ್ಮ್ ಆಗಿಲ್ಲ, ಕರ್ಕೊಂಡ್ಬರ್ಬೇಕು ಅಂತ ಇದಾರಂತೆ ಅಷ್ಟೇ. ಬಟ್ ಅವ್ರನ್ನ ಬಿಟ್ಟು ಬೇರೆ ಯಾರಾದ್ರೂ ಈ ಶೋ ನಡೆಸ್ಕೊಡ್ತಾರಾ ಅಥವಾ ಅವರೇ ನಡೆಸ್ಕೊಡ್ತಾರಾ ಅನ್ನೋದನ್ನ ಇನ್ನೂ ಅಧಿಕೃತವಾಗಿ ಘೋಷಣೆ ಮಾಡಿಲ್ಲ. ಇನ್ನು ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ಕಿಚ್ಚ ಸುದೀಪ್ ಅವ್ರನ್ನ ಬಿಟ್ರೆ ಮೊದಲನೇದಾಗಿ ನಿರೂಪಕರ ಹೆಸರು ಬರ್ತಿರೋದು ಯಾರು ಗೊತ್ತಾ? ನಮ್ಮ ಕಾಂತಾರದ ರಿಷಬ್ ಶೆಟ್ಟಿ ಅವರು. ಇವ್ರನ್ನ ಬಿಟ್ರೆ ಗೋಲ್ಡನ್ ಸ್ಟಾರ್ ಗಣೇಶ್. ಆ ನಂತರ ಬರ್ತಿರೋ ಹೆಸರು ಅಂತಂತಂದ್ರೆ ರವಿಚಂದ್ರನ್ ಅವರು. ಆ ನಂತರ ರಮೇಶ್ ಅರವಿಂದ್ ಅವರು. ಈ ಇಷ್ಟರಲ್ಲಿ ಅಂದ್ರೆ ಕಿಚ್ಚ ಸುದೀಪ್ ಅವರು ನಡೆಸ್ಕೊಟ್ಟಿಲ್ಲ ಅಂತಂದ್ರೆ ಈ ಬಾರಿ ಈ ನಾಲ್ಕು ಜನರಲ್ಲಿ ಯಾರನ್ನ ಒಬ್ರು ನಡೆಸ್ಕೊಡ್ಬಹುದು ಅಂತ ಹೇಳಲಾಗ್ತಿದೆ. ಸ್ನೇಹಿತರೆ, ಇನ್ನು ಎಲ್ರಿಗೂ ಗೊತ್ತಿರೋ ಹಾಗೆ ಆಲ್ರೆಡಿ ಬಿಗ್ ಬಾಸ್ ಸೀಸನ್ 11ಗೆ ಯಾವ್ಯಾವ ಸ್ಪರ್ಧಿಗಳು ಬೇಕು ಅಂತ ಆಲ್ರೆಡಿ ಲಿಸ್ಟ್ನ ರೆಡಿ ಮಾಡ್ತಿದ್ದಾರೆ. ಎಲ್ರಿಗೂ ಗೊತ್ತಿರೋ ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ಪ್ರಸಿದ್ಧಿ ಆಗಿರೋರ್ನ ಮತ್ತೆ ಈಗ ಟ್ರೆಂಡಿಂಗಲ್ಲಿರೋರ್ನ ಬಿಗ್ ಬಾಸ್ ಶೋಗೆ ಕರೆಸ್ಕೊಂತಾರೆ. ನೀವು ಕಳೆದ ಬಾರಿ ಬಿಗ್ ಬಾಸ್ ಶೋ ನೋಡಿದ್ರೆ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗಿರುತ್ತೆ ಯಾವ್ಯಾವ ವ್ಯಕ್ತಿಗಳನ್ನ ಕರೆಸ್ಕೊಳ್ಬೋದು ಅಂತ ಹೇಳ್ಬಿಟ್ಟು. ನೀವು ಲಾಸ್ಟ್ ಟೈಮ್ ನೋಡಿರ್ತೀರಾ, ಡ್ರೋನ್ ಪ್ರತಾಪ್ ಅವ್ರನ್ನ ಕರೆಸಿದ್ರು. ಇನ್ನು ಇವ್ರನ್ನ ಯಾಕೆ ಕರ್ಸಿದ್ರು ಅಂತ ಇವ್ರನ್ನ ಕರ್ಸಿದ ತಕ್ಷಣನೇ ಜನಗಳು ಹೇಳಿದ್ರು. ಬಟ್ ಆದರೆ ಇವರು ಮಾಡಿರೋ ಪರ್ಫಾರ್ಮೆನ್ಸ್ ಬಿಗ್ ಬಾಸ್ ಟೆನ್ನಲ್ಲಿ ಇವ್ರನ್ನ ರನ್ನರ್ ಅಪ್ ಆಗೋವರೆಗೂ ಕರ್ಕೊಂಬಂತು. ಇನ್ನು ಯಾವ ಸರಿನೂ ಬರ್ದಿರೋ T R P Bigg Boss season ಟೆನ್ಗೆ ಬಂದಿದೆ. ಅಂದರೆ ಈ ಬಾರಿ ತುಂಬ ಅತ್ಯುತ್ತಮವಾದ ವ್ಯಕ್ತಿಗಳನ್ನ ಖಂಡಿತವಾಗ್ಲೂ ಬಿಗ್ ಬಾಸ್ ಸೀಸನ್ 11 ನಾವು ನೋಡ್ಬೋದು. ಇನ್ನು ಬಿಗ್ ಬಾಸ್ ಸೀಸನ್ 11ಗೆ ಯಾವ್ಯಾವ ಸ್ಪರ್ಧಿಗಳು ಬರ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ಹೆಸರುಗಳನ್ನ ಜಾಸ್ತಿ ಬರ್ತಿದೆ. ಅದರಲ್ಲಿ ಮೊದಲನೇ ಹೆಸರು ಲಾಸ್ಟ್ ಟೈಮು ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಅವ್ರು ಬಂದಿದ್ರು. ಅವರು ಎಂಟರ್ಟೈನ್ಮೆಂಟ್ ಮಾಡಿದ ರೀತಿ ಎಲ್ಲರಿಗೂ ತುಂಬಾನೇ ಖುಷಿ ಕೊಡ್ತು. ಆದ ಕಾರಣ ಈ ಬಾರಿ ಬಿಗ್ ಬಾಸ್ ಸೀಸನ್ 11ಗೆ ನಮ್ಮ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ ಅವ್ರು ಬರ್ಬೋದು ಅಂತ ಹೇಳ್ತಿದ್ದಾರೆ. ಆ ನಂತರ ಭವ್ಯ ಗೌಡ.
ಇನ್ನು ವರುಣ್ ಆರಾಧ್ಯ, ಇನ್ನು ಕಳೆದ ಬಾರಿ season ten Bigg Boss show ಶುರುವಾಗೋಕ್ಕೂ ಮುಂಚೆನೆ ವರ್ಷ ಕಾವೇರಿ ಮತ್ತು ವರುಣ್ ಆರಾಧ್ಯ ಅವರ ಬ್ರೇಕಪ್ ಸ್ಟೋರಿಯಿಂದ ಇವರು ಬ್ರೇಕಪ್ ಮಾಡ್ಕೊಂಡಿರೋದೇ ಬಿಗ್ ಬಾಸ್ ಶೋಗೆ ಬರಬೇಕು ಅಂತ ಎಲ್ಲೆಡೆ ಗಾಸಿಪ್ ಆಗಿತ್ತು. ಇನ್ನು ಮೋಸ್ಟ್ಲಿ ಆಲ್ಮೋಸ್ಟ್ ಬರಬಹುದು ಅಂದರೆ ವರ್ಷ ಕಾವೇರಿ ಅಥವಾ ವರುಣ್ ಆರಾಧ್ಯ ಇಬ್ಬರಲ್ಲಿ ಒಬ್ಬರು ಬರಬಹುದು. ಯಾಕಂದರೆ ಇಬ್ಬರು ಬರಲ್ಲ ಅಂತ ಕಾಣಿಸುತ್ತೆ, ಇಬ್ಬರಲ್ಲಿ ಒಬ್ಬರು ಬರ್ಬೋದು. ಬೈ ಚಾನ್ಸ್ ಬಂದರೂ ಬರ್ಬೋದು ಇಬ್ಬರು ಕೂಡ, ಹೇಳೋಕ್ಕಾಗಲ್ಲ. ಯಾಕಂದರೆ ಯಾವಾಗ ಯಾರನ್ನ ಕರೆಸ್ತಾರೆ, ಯಾರು ಸೆಲೆಕ್ಟ್ ಆಗ್ತಾರೆ ಅನ್ನೋದು ಗೊತ್ತಾಗಲ್ವಲ್ಲ, ಅದಕ್ಕೋಸ್ಕರನೇ. ಆ ನಂತರ ಈಗ ಅಭಿನಯ ಚಕ್ರವರ್ತಿ kicchasudeepa ಅವರ ಜೊತೆ ಹುಚ್ಚ ಫಿಲಂನಲ್ಲಿ ನಟಿಸಿದ ರೇಖಾ ಅವರು ಬರ್ಬೋದು ಅಂತ ಹೇಳ್ತಾ ಇದ್ದಾರೆ ಎಲ್ಲ ಕಡೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ಹೆಸರುಗಳು ಅಷ್ಟೇ, ಆದರೆ ಇನ್ನು ಬಿಗ್ ಬಾಸ್ ಇವರೇ ಬರ್ತಾರೆ ಅಂತ ಇದು ಕನ್ಫರ್ಮ್ ಆಗಿಲ್ಲ ಸ್ನೇಹಿತರೆ. ಆ ನಂತರ ಈಗ ಮಜಾ ಭಾರತದಲ್ಲಿ ಮಾಡಿದ ರಾಘವೇಂದ್ರ ಅವರು ಬರ್ಬೋದು ಅಂತ ಹೇಳ್ತಾ ಇದ್ದಾರೆ, ಇನ್ನು ಕನ್ಫರ್ಮ್ ಆಗಿಲ್ಲ ಅವ್ರ ಹೆಸರು ಕೂಡ. ಇವ್ರುಗಳ ನಂತರ ನೆಕ್ಸ್ಟ್ ಬರೋ ಹೆಸರು ಪಾರು ಧಾರಾವಾಹಿಯ ಮೋಕ್ಷಿತ ಪೈ ಅವರು. ಆ ನಂತರ ರೀಲ್ಸ್ ರೇಷ್ಮಾ, ಗಿಚ್ಚ ಗಿಲಿಗಿಲಿಯಲ್ಲಿ ಇವಾಗ ಮಾಡ್ತಿದ್ರಲ್ಲ, ನೀವು ಆಲ್ಮೋಸ್ಟ್ ನೋಡಿರ್ತೀರ, ಹಾಯ್ ಹಲೋ ಫ್ರೆಂಡ್ಸ್ ಅಂತ ಪ್ರಖ್ಯಾತಿ ಪಡೆದಿರೋ ಇವಾಗ ಗಿಚ್ಚ ಗಿಲಿಗಿಲಿಯ ರೀಲ್ಸ್ ರೇಷ್ಮಾ ಅವರು ಬರ್ಬೋದು ಅಂತ ಹೇಳಲಾಗ್ತದೆ. ಇನ್ನು ಈ ಎಲ್ಲ ಸ್ಪರ್ಧಿಗಳ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ, ಅಂದರೆ ಇವರೆಲ್ಲ ಬರಬಹುದು ಅಂತ ಹೇಳಲಾಗ್ತದೆ ಅಷ್ಟೇ, ಆದರೆ ಖಂಡಿತವಾಗ್ಲೂ ಇವರೇ ಬರ್ತಾರೆ ಅಂತ ಎಲ್ಲೂ ಅಧಿಕೃತವಾಗಿ ಘೋಷಣೆ ಆಗಿಲ್ಲ. ನಿಮ್ಮ ಅನಿಸಿಕೆಯ ಪ್ರಕಾರ ಈ ಬಾರಿ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಯಾವ ಸ್ಪರ್ಧಿಗಳು ಬಂದರೆ ನಿಮಗೆ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನ ತಿಳಿದುಕೊಳ್ಳೋಕೆ ತಪ್ಪದೆ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.